ಎಷ್ಟು ಬಜೆಟ್ ನಮ್ಗೆ ಇಡಬೇಕಾಗಿತ್ತು ಅಷ್ಟು ಇಡಕ್ಕಾಗ್ತಾ ಇಲ್ಲ. ಬಹಳ ಜನರಿಗೆ ನಡೆಯಕ್ಕಾಗೋದಿಲ್ಲ, ಗಾಲಿ ಕುರ್ಚಿ ಬೇಕು, ಕೆಲವರಿಗೆ ಬೇರೆ ಬೇರೆ ವಸ್ತುಗಳು ಬೇಕು. ನಮಗೆ ದುಡ್ಡು ಕೊಡೋಕ್ಕೆ ಸಾಕಾಗ್ತಾ ಇಲ್ಲ, ಅಷ್ಟೊಂದು ದೊಡ್ಡ ಸಮಸ್ಯೆ ಇದೆ. ನಾನು ಈ ಸಂಘದ ಮುಖಂಡರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸರ್ಕಾರ ಸಾರ್ವಭೌಮ, ನೀವು ಆಯ್ಕೆ ಮಾಡಿದಂಥ ಸರ್ಕಾರ ನಿಮ್ಮ ಸರ್ಕಾರ, ಹಕ್ಕಿಗಾಗಿ ಹೋರಾಟ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ನೀವು ಹೋರಾಟ ಮಾಡಿ. ಅದ್ರ ಜೊತೆಗೇನೆ ನಾನೊಂದು ಸಲಹೆ ಕೊಡ್ತಾ ಇದ್ದೀನಿ ವಕೀಲನಾಗಿ, ನೀವು ಕಾನೂನಿನ ಹೋರಾಟ ಕೂಡ ಮಾಡಬೇಕು. ಮಾನವ ಹಕ್ಕು ಆಯೋಗ ಇದೆ. ಮಾನವ ಹಕ್ಕು ಆಯೋಗದಲ್ಲಿ ಎಲ್ಲರಿಗೂ ನಾವು ಕಲ್ಯಾಣ ರಾಜ್ಯ ಕಟ್ತೀವಿ ಅನ್ನೋಂಥ ಮಾತನ್ನ ಸಂವಿಧಾನದಲ್ಲಿ ಹೇಳ್ಕೊಂಡಿದ್ದೀವಿ. ಕಲ್ಯಾಣ ರಾಜ್ಯ, ಕಲ್ಯಾಣ ರಾಜ್ಯ ಅಂದ್ರೆ ಏನು? ಉಳ್ಳುವನೇ ಬಲಿಷ್ಠನಾಗಿರ್ಬೇಕಂತಲ್ಲ, ಉಳ್ಳದೇ ಇರುವನು ಕೂಡ ಅವನು ಬಲಿಷ್ಠ ಆಗಿರ್ಬೇಕು, ಅವನು ಬದುಕಬೇಕು. ಇಲ್ಲಿ ಬರೀ ಉಂಡವರೇ ಗಟ್ಟಿ ಆಗ್ತಾ ಇದ್ದಾರೆ, ಉಳ್ಳಾರ್ದವ್ರು ಉಳ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಒಂದು ಸಲಹೆ ಕೊಡ್ತಾ ಇದ್ದೀನಿ, ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ತಾವು ಅರ್ಜಿ ಸಲ್ಲಿಸಬಹುದು. ಒಂದು. ಎರಡನೇದು, ಈ ಹೈಕೋರ್ಟ್ನಲ್ಲಿ ನಮ್ಮ ಕಲಬುರಗಿ ಹೈಕೋರ್ಟ್ಗೆ ಅಧಿಕಾರ ಇಲ್ಲ, ಬೆಂಗಳೂರು ಹೈಕೋರ್ಟ್ಗಿದೆ. ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗ್ಬೋದು, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಯಾಕಂದ್ರೆ ಇದು ನಿಮ್ದು ವೈಯಕ್ತಿಕ ತಪ್ಪಿನಿಂದ ಅಲ್ಲ, ಕೆಲವು ಆಕ್ಸಿಡೆಂಟ್ ಆಗಿ ಕೆಲವು ಅನಾಹುತಗಳಾಗಿ ಅಂಗವಿಕಲರಾಗಿರ್ತಾರೆ. ಆದ್ರೆ ಅವ್ರ ಜೀವನ ಪರ್ಯಂತ ಅವರು ಕಷ್ಟದಲ್ಲಿರ್ಬೇಕಾ?